ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಕಿವೀಸ್ ತಂಡವನ್ನ ನಾಲ್ಕು ವಿಕೆಟ್ಗಳಿಂದ ಮಣಿಸಿ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ ಭಾರತ. ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ನೀಡಿದ್ದ ಇನ್ನೂರ ಐವತ್ತೆರಡು ರನ್ಗಳ ಸವಾಲಿನ ಗುರಿ ಬೆನ್ನು ಹತ್ತಿದ ಭಾರತ ತಂಡ ನಲವತ್ತೊಂಬತ್ತು ಓವರ್ನಲ್ಲೇ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಐವತ್ನಾಲ್ಕು ರನ್ ಗಳಿಸಿ ನಾಲ್ಕು ವಿಕೆಟ್ಗಳ ಅಂತರದಲ್ಲಿ ಗೆದ್ದು ಬೀಗಿದೆ. ಆ ಮೂಲಕ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿ ಪ್ರಶಸ್ತಿಗೆ ಮುತ್ತಿಟ್ಟಿದೆ. Rohith Sharma ಮತ್ತು ಗಿಲ್ ಉತ್ತಮ ಆರಂಭವನ್ನ ನೀಡಿದ್ರು. ಮೂವತ್ತೊಂದು ರನ್ ಗಳಿಸಿದ್ದಾಗ ಅದ್ಭುತ ಕ್ಯಾಚ್ ಹಿಡಿಯುವ ಮೂಲಕ ಫಿಲಿಪ್ಸ್ ಗಿಲ್ಗೆ ಪೆವಿಲಿಯನ್ ದಾರಿ ತೋರಿಸಿದ್ರು. ಇನ್ನು ವಿರಾಟ್ ಕೊಹ್ಲಿ ಒಂದು ರನ್ ಗಳಿಸಿದಾಗ ಎಲ್ಬಿಗೆ ಬಲಿಯಾದ್ರು. ಇನ್ನು ರೋಹಿತ್ ಶರ್ಮಾ ಎಪ್ಪತ್ತಾರು ರನ್ ಗಳಿಸಿ ಔಟ್ ಆದ್ರು. ಬಳಿಕ ಜೊತೆಯಾದ ಶ್ರೇಯಸ್ ಅಯ್ಯರ್ ಮತ್ತು ಅಕ್ಷರ್ ಪಟೇಲ್ ಉತ್ತಮ ಪಾರ್ಟ್ನರ್ಶಿಪ್ ಮೂಲಕ ಚೇತರಿಕೆ ಆಟಾಡಿದ್ರು. ಶ್ರೇಯಸ್ ಅಯ್ಯರ್ ನಲವತ್ತೆಂಟು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದ್ರು. ಅಕ್ಷರ್ ಪಟೇಲ್ ಇಪ್ಪತ್ತೊಂಬತ್ತು ರನ್ ಗಳಿಸಿ ಔಟ್ ಆದ್ರು. ಹಾರ್ದಿಕ್ ಪಾಂಡ್ಯ ಹದಿನೆಂಟು ರನ್ ಹೊಡೆದು ಔಟ್ ಆದ್ರು. ಇನ್ನು ಕೆಎಲ್ ರಾಹುಲ್ ಮೂವತ್ನಾಲ್ಕು ರನ್ ಸಿಡಿಸುವ ಮೂಲಕ ಗೆಲುವಿಗೆ ಕಾರಣರಾದ್ರು. ಕೊನೆಯಲ್ಲಿ ರವೀಂದ್ರ ಜಡೇಜಾ ಬೌಂಡ್ರಿ ಬಾರಿಸುವ ಮೂಲಕ ಗೆಲುವಿನ ಕೇಕೆ ಹಾಕಿದ್ರು. ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿಗೆ ಗೆದ್ದಂತಹ ಏಕೈಕ ತಂಡ ಹೆಗ್ಗಳಿಕೆಗೆ ಈಗ ಟೀಂ ಇಂಡಿಯಾಗೆ ಪಾತ್ರವಾಗಿದೆ.